ನಮಸ್ಕಾರ ವೀಕ್ಷಕರೇ, ಜೀವನ ಅಂದರೆ ಏನು? ಸುಮ್ಮನೆ ಅಳುತ್ತಾ ಕೂರುವುದೇ? ಅಳುವುದು ಏಕೆ? ಅಳುವುದರಿಂದ ನಿಮಗೆ ಏನಾದರೂ ಉಪಯೋಗವಿದೆಯೇ? ಅಳುವುದನ್ನು ಬಿಟ್ಟು ಜಗವನ್ನು ನಿಮ್ಮ ಸುಂದರವಾದ ಕಣ್ಣುಗಳಿಂದ ನೋಡಿ. ಜಗತ್ತು ತುಂಬ ಸುಂದರವಾಗಿಯೇ ಕಾಣುತ್ತದೆ. ನಾವು ಯಾರಾದರನ್ನು ಮನಸಾರೆ ಪ್ರೀತಿಸಿ ಅವರಿಂದ ಮೋಸ ಹೋಗಿದ್ದರೆ ಅದನ್ನೇ ನೆನಪು ಮಾಡಿಕೊಂಡು ಕೂರುವುದರಲ್ಲಿ ಏನು ಪ್ರಯೋಜನವಿದೆ? ಅವರಿಂದ ನೀವು ಮೋಸ ಹೋಗಿದ್ದೀರಿ ಎನ್ನುವುದಕ್ಕಿಂತ ನಿಮ್ಮನ್ನು ಅವರು ಅಷ್ಟು ಈಸಿಯಾಗಿ ಮೋಸಗೊಳಿಸಿದ್ದಾರೆ ಎಂದರೆ ನಿಮ್ಮ ಮನಸ್ಸು ಎಷ್ಟು ದುರ್ಬಲವಾಗಿದೆ. ನೀವು ಅವರ ಒಂದು ಕುತಂತ್ರದ ಬುದ್ಧಿಯನ್ನು ಅರಿಯಲಾಗದಷ್ಟು ಮುಗ್ಧರಾಗಿದ್ದೀರಾ ಅಥವಾ ಅವರ ಪ್ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ನೀವು ಮುಳುಗಿ ಹೋಗಿದ್ದೀರಾ? ನಿಮ್ಮನ್ನು ಒಬ್ಬ ವ್ಯಕ್ತಿ ಮೋಸಗೊಳಿಸುತ್ತಾನೆ ಎಂದರೆ ಅವನಿಗೆ ತಿಳಿದಿದೆ ನೀವು ಎಷ್ಟು ಬೇಗ ಮೋಸ ಹೋಗುತ್ತೀರಿ, ನಿಮ್ಮನ್ನು ಎಷ್ಟು ಬೇಗ ಮೋಸಗೊಳಿಸಬಹುದು ಎನ್ನುವ ಎಲ್ಲ ಯೋಚನೆಗಳನ್ನು ಮಾಡಿಯೇ ಅವನು ನಿಮ್ಮ ಬಳಿಯಲ್ಲಿ ಪ್ರೀತಿಯ ನಾಟಕವನ್ನು ಆಡಿ ಬಂದಿರುತ್ತಾನೆ. ನೀವು ಅದನ್ನು ನಿಜವಾದ ಪ್ರೀತಿ ಎಂದು ನಂಬಿ ಮೋಸ ಹೋಗುತ್ತೀರಾ. ಅದು ನಿಮಗೆ ತಿಳಿದಿದ್ದರೂ ಕೂಡ ಆ ಪ್ರೀತಿಯನ್ನೇ ಮತ್ತೆ ಮತ್ತೆ ಬಯಸುತ್ತೀರಾ. ಏಕೆ ಹೀಗಾಯಿತು? ನಾನು ಏನು ಮಾಡಿದೆ? ನನ್ನಿಂದಾಗಿರುವ ತಪ್ಪೇನು? ಇದೇ ರೀತಿ ಯೋಚಿಸುತ್ತೀರೇ ಹೊರತು ನೀವು ಅವರನ್ನು ಅಷ್ಟು ಸುಲಭವಾಗಿ ನಂಬಿದ್ದು ನಿಮ್ಮ ತಪ್ಪು ಎಂದು ನೀವು ಎಂದೂ ಅರಿಯುವುದೇ ಇಲ್ಲ. ಯಾವುದಾದರೂ ಒಂದು ಕೆಲಸ ಅಷ್ಟು ಆರಾಮಾಗಿ ನಡೆಯುತ್ತದೆ ಎಂದರೆ ಅದರಲ್ಲಿ ನಿಮ್ಮ ಪ್ರಯತ್ನ ಇರಲೇಬೇಕು ತಾನೇ? ನೀವು ಏಕೆ ಅವರನ್ನು ಅಷ್ಟು ಹಚ್ಚಿಕೊಂಡಿದ್ದೀರಿ? ಏಕೆ ನೀವು ಅವರ ಪ್ರತಿಯೊಂದು ನಾಟಕದ ಪ್ರೀತಿಯ ಮಾತುಗಳನ್ನು ನಂಬಿದ್ದೀರಿ? ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸವಿರಲಿಲ್ಲವೇ? ಇಲ್ಲ ನೀವು ಈ ಜಗತ್ತನ್ನು ಅರಿಯುವಷ್ಟು ಬುದ್ಧಿವಂತರಾಗಿರಲಿಲ್ಲವೇ? ಕೇವಲ ಈ ಜಗತ್ತಿನ ಆಕರ್ಷಣೆಗೆ ಒಳಗಾಗಿ ನೀವು ನಿಮ್ಮ ಜೀವನವನ್ನೇ ಬಲಿ ಕೊಟ್ಟಿರೇ? ಅವರ ಪ್ರೀತಿಯ ಮಾತುಗಳಿಗೆ, ಅವರ ಬೂಟಾಟಿಕೆಯ ಕಾಳಜಿಗೆ ನೀವು ಮನಸೋತಿರೇ? ನಿಮ್ಮ ಬಾಂಧವ್ಯವನ್ನು ನೀವೇ ರೂಪಿಸಿಕೊಂಡಿರೇ? ಇಂದು ನಿಮಗೆ ತಿಳಿದಿದೆ ಅವರಿಂದ ನೀವು ಮೋಸ ಹೋಗಿದ್ದೀರಿ ಎಂದು. ಆದರೂ ಕೂಡ ಮತ್ತೆ ಅವರ ನೆನಪಿನಲ್ಲೇ ಇದ್ದೀರಿ, ಅವರ ಕರೆಯನ್ನೇ ನಿರೀಕ್ಷಿಸುತ್ತಿದ್ದೀರಿ, ಅವರ ಆಗಮನಕ್ಕಾಗಿ ಬಯಸುತ್ತಿದ್ದೀರಿ. ನಿಮಗೆ ತಿಳಿದಿದೆ ಅವರು ಮೋಸಗಾರರು, ಬೇಕೆಂದೇ ನಿಮ್ಮನ್ನು ಉಪಯೋಗಿಸಿಕೊಂಡು ಇಂದು ಒಂದು ಕಸದಂತೆ ನಿಮ್ಮನ್ನು ದೂರ ತಳ್ಳಿದ್ದಾರೆ. ಆದರೆ ನಿಮಗೆ ಅದರ ಅರಿವೇ ಇಲ್ಲ. ಇಂದಿಗೂ ಕೂಡ ನೀವು ಅವರನ್ನೇ ಬಯಸುತ್ತಿದ್ದೀರಿ, ಅವರ ಪ್ರೀತಿ ನಿಜವಾದದ್ದು ಎಂದು ಕಾಯುತ್ತಿದ್ದೀರಿ. ನೀವೇ ಯೋಚಿಸಿ, ನಿಜವಾಗಿಯೂ ಅವರು ನಿಮ್ಮನ್ನು ಪ್ರೀತಿಸುತ್ತಿದ್ದರೆ ನಿಮ್ಮನ್ನು ಇಷ್ಟು ದಿನ ಯಾವುದೇ ರೀತಿ ಸಂಪರ್ಕಿಸದೆ ದೂರವಿರಲು ಸಾಧ್ಯವೇ? ನಿಮ್ಮನ್ನು ಇದೇ ರೀತಿ ಒಬ್ಬಂಟಿ ಮಾಡಿ ಹೋಗಲು ಸಾಧ್ಯವೇ? ನಾವು ಯಾವುದಾದರೂ ಒಂದು ವಸ್ತುವನ್ನು ಉಪಯೋಗಿಸಿದ ನಂತರ ಅದರ ಅವಶ್ಯಕತೆ ನಮಗೆ ಇಲ್ಲ ಎಂದಾಗ ನಾವು ಆ ವಸ್ತುವನ್ನು ಬೇಡವೆಂದು ತಿರಸ್ಕರಿಸುತ್ತೇವೆ. ಅದೇ ರೀತಿ ಒಬ್ಬ ವ್ಯಕ್ತಿ ನಿಮ್ಮಿಂದ ಉಪಯೋಗವನ್ನು ಪಡೆದುಕೊಂಡ ನಂತರ ನಿಮ್ಮಿಂದ ದೂರವಾಗಿದ್ದಾನೆ ಎಂದರೆ ಅದು ನೀವು ಕೇವಲ ಅವನಿಗೆ ಒಂದು ಉಪಯೋಗದ ವಸ್ತುವಾಗಿದ್ದೀರೇ ಹೊರತು ಪ್ರೀತಿಯ ರೂಪವಲ್ಲ. ನೀವು ಪ್ರೀತಿ ಪ್ರೀತಿ ಎಂದು ಬಯಸುತ್ತಾ ಕೂತರೆ ನಿಮ್ಮ ಜೀವನದಲ್ಲಿ ಈಗ ಆಗಿರುವ ನೋವಿಗಿಂತ ಹೆಚ್ಚಿನ ನೋವನ್ನು ಪಡಬೇಕಾಗುತ್ತದೆ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವ ಯಾವ ವ್ಯಕ್ತಿಯೂ ನಿಮ್ಮನ್ನು ಎಂದಿಗೂ ಒಂಟಿಯಾಗಿ ಬಿಟ್ಟು ಹೋಗಲು ಸಾಧ್ಯವೇ ಇಲ್ಲ. ನಿಮ್ಮ ದುಃಖದಲ್ಲಿ ಭಾಗಿಯಾಗದೆ ನಿಮ್ಮ ಕಣ್ಣೀರಿಗೆ ಕಾರಣವಾಗಲು ಸಾಧ್ಯವೇ ಇಲ್ಲ. ನೀವು ನಿಮ್ಮಲ್ಲಿರುವ ಶಕ್ತಿಯನ್ನು ನೀವೇ ಅರಿತುಕೊಳ್ಳಬೇಕು. ಮೋಸ ಹೋಗಿದ್ದೀರಿ ನಿಜ ಅಂದ ಮಾತ್ರಕ್ಕೆ ಅದನ್ನೇ ಯೋಚಿಸಿಕೊಂಡು ಅದರಲ್ಲೇ ಮುಳುಗಿ ಕೂಳುವುದರಿಂದ ನಿಮ್ಮ ಜೀವನವಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತಲಿರುವ ಜೀವನ ಕೂಡ ಕಷ್ಟವಾಗುತ್ತದೆ. ನಿಮ್ಮನ್ನು ತುಂಬ ಪ್ರೀತಿಸುವ ನಿಜವಾದ ಯಾವುದೇ ರೀತಿ ಸ್ವಾರ್ಥ ಇಲ್ಲದ ಜೀವಗಳಿಗೆ ನೋವಾಗುತ್ತದೆ. ನೀವು ಯಾವುದೇ ನಂಬಿಕೆ ಅರ್ಹನಿಲ್ಲದ ವ್ಯಕ್ತಿಯ ಮೇಲೆ ಇಷ್ಟೊಂದು ಪ್ರೀತಿಯನ್ನು ಇಟ್ಟುಕೊಳ್ಳುವ ಬದಲು ನಿಮ್ಮ ಪ್ರೀತಿಗೆ ಅರ್ಹರಾದ ವ್ಯಕ್ತಿಯ ಮೇಲೆ ನಂಬಿಕೆಯನ್ನು ಇಟ್ಟುಕೊಳ್ಳಿ. ನಿಮ್ಮ ಪ್ರೀತಿಗೆ ಯಾರು ಪ್ರಾಮುಖ್ಯತೆಯನ್ನು ಕೊಡುತ್ತಾರೋ ಅವರನ್ನು ನೀವು ಪ್ರೀತಿಸಿ, ಗೌರವಿಸಿ. ನಿಮ್ಮ ಆತ್ಮವಿಶ್ವಾಸವನ್ನು ನೀವೇ ಎಬ್ಬಿಸಿಕೊಳ್ಳಿ. ಈಗಿನ ಕಾಲದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಕೇವಲ ಅವರ ಆಕರ್ಷಣೆಗೆ ಒಳಗಾಗಿ, ಅವರ ನಾಟಕೀಯ ಮಾತುಗಳಿಗೆ ಒಳಗಾಗಿ ಅವರ ಜೀವನವನ್ನೇ ಬಲಿ ಕೊಡುತ್ತಾರೆ. ಇದು ಆ ಕ್ಷಣದ ಕ್ಷಣಿಕ ಸುಖವಾಗಿರುತ್ತದೆ. ಆದರೆ ಮುಂದೆ ಅದೇ ಅವರ ದಾರಿಗೆ ದೊಡ್ಡ ಮುಳ್ಳಿನ ಹಾದಿಯಾಗಿರುತ್ತದೆ. ಆ ನೋವುಗಳಲ್ಲಿ, ಆ ವ್ಯಥೆಗಳಲ್ಲಿ ಅವರು ಜೀವನ ಪೂರ್ತಿ ತಮ್ಮ ಜೀವನವನ್ನು ಕಳೆಯಬೇಕಾಗುತ್ತದೆ. ಇದಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ. ಆಗಿದ್ದು ಆಗಿ ಹೋಗಿದೆ. ಮುಂದೆಯಾದರೂ ನಿಮ್ಮ ಜೀವನದ ಮೇಲೆ ನೀವು ಗಮನ ಕೊಡಿ. ಹಳೆಯ ನೆನಪುಗಳಲ್ಲಿ ಕೂತು ಕೊರಗುವುದರಿಂದ ನಿಮ್ಮ ನೆಮ್ಮದಿಯನ್ನು ಕೆಡಿಸಿಕೊಳ್ಳುವುದರ ಜೊತೆಗೆ ನಿಮ್ಮ ಸುತ್ತಮುತ್ತಲೇ ಇರುವವರ ನೆಮ್ಮದಿಯೂ ಕೂಡ ಕೆಟ್ಟು ಹೋಗುತ್ತದೆ. ನೀವು ಯೋಚಿಸಬೇಕಿತ್ತು, ನಾನು ಯಾವ ದಾರಿಯಲ್ಲಿ ನಡೆಯಬೇಕು ಎಂದು. ಆದರೆ ನೀವು ಆ ದಾರಿಯನ್ನು ಮರೆತು ಬೇರೆ ದಾರಿಯಲ್ಲಿ ನಡೆದು ನಿಮ್ಮ ದಾರಿಯನ್ನೇ ನೀವು ಮುಳ್ಳಾಗಿ ಮಾಡಿಕೊಂಡಿದ್ದೀರಾ. ಈಗ ಕೂತು ಯೋಚಿಸುವ ಬದಲು ಆ ಮುಳ್ಳನ್ನು ದೂರ ಸರಿಸಿ ನಿಮ್ಮ ದಾರಿಯಲ್ಲಿ ನೀವು ಸುಗಮವಾಗಿ ನಡೆಯುವುದರಿಂದ ನಿಮ್ಮ ದಾರಿಯಲ್ಲಿ ಹೂವಿನ ಮಳೆ ಸುರಿಯಬಹುದು. ಮುಂದೆ ಎಂದಾದರೂ ನಿಮಗೆ ನಂಬಿಕಾರ್ಹ ವ್ಯಕ್ತಿ ದೊರೆಯಬಹುದು. ನಿಮ್ಮ ಬದುಕಿನಲ್ಲಿಯೂ ಕೂಡ ಆಶಾಕಿರಣ ಮೂಡಬಹುದು. ಇದರಿಂದ ನೀವು ಮಾಡಬೇಕಾಗಿರುವುದು ಒಂದೇ, ಹಳೆಯ ನೆನಪುಗಳಿಂದ ದೂರ ಸರಿದು ಹೊಸ ಜೀವನದ ಕಡೆ ನಿಮ್ಮ ಹೆಜ್ಜೆಯನ್ನು ಇಡಬೇಕು. ಹೀಗೆ ಇಡುವುದರಿಂದ ನಿಮ್ಮ ಸುಖ ಸಂತೋಷಕ್ಕಷ್ಟೇ ಅಲ್ಲದೆ ನಿಮ್ಮ ಆತ್ಮವಿಶ್ವಾಸ ಕೂಡ ನಿಮ್ಮ ಮುಂದೆ ಜೊತೆಯಾಗಿ ನಿಲ್ಲುತ್ತದೆ. ಒಮ್ಮೆ ನೀವು ನಿಮ್ಮನ್ನೇ ನೋಡಿಕೊಳ್ಳಿ. ನೋಡಿಕೊಂಡು ನಿಮ್ಮಲ್ಲಿರುವ ತಪ್ಪುಗಳನ್ನು ತಿದ್ದುಕೊಳ್ಳಿ. ಮುಂದಿನ ದಾರಿಗೆ ನೀವೇ ಮುನ್ನುಡಿಯನ್ನು ಬರೆದುಕೊಳ್ಳಿ. ಆಗದು ಎಂದು ಕುಳಿತರೆ ಯಾವುದೂ ಆಗದು. ಬೇಡದ ನೆರಳುಗಳಿಂದ ದೂರವಿರಿ. ನಿಮ್ಮ ಜೀವನದ ದಾರಿಯನ್ನು ನೀವೇ ರೂಪಿಸಿಕೊಳ್ಳಿ. ಬೇಡದ ನೆರಳುಗಳು ನಿಮ್ಮನ್ನು ಪಾತಾಳದ ಒಳಗೆ ನೂಕುತ್ತದೆ, ನಿಮ್ಮ ನೆಮ್ಮದಿಯನ್ನು ಕೆಣಕುತ್ತದೆ. ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ಳಿ. ವಂದನೆಗಳು.